ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಒಂದು Clarification ಇತ್ತು, ಪದೇ ಪದೇ ಸುಮಾರು ಜನ ಕಾಲ್ ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ಸಿಂಪಲ್ ಆಗಿ ಹೇಳ್ತೀನಿ ಕೇಳ್ರಿ. Cooperative ಮತ್ತು ಬ್ಯಾಂಕಿಂಗ್ material ಅವೈಲೇಬಲ್ ಇದೆ. Cooperative ಮತ್ತು ಬ್ಯಾಂಕಿಂಗ್ material ಅವೈಲೇಬಲ್ ಇದೆ. ಚಾನಲ್ಲು ಇದು ಲಾಸ್ಟ್ ಇಯರ್ ಶುರುವಾಗಿರ್ತಕ್ಕಂಥ ಚಾನಲ್ಲು. ಇದೇ ಮೆಟೀರಿಯಲ್ ನಾವು ಲಾಸ್ಟ್ ಟೈಮೇನೆ ಡಿ ಸಿ ಸಿ ಬ್ಯಾಂಕ್ಗೆ ಕಂಪ್ಲೀಟ್ material ರಿಲೀಸ್ ಮಾಡಿದ್ದು. ಕಂಪ್ಲೀಟ್ material, Cooperative material ಇಂದ ಹಿಡಿದು ಎಲ್ಲ ಮೆಟೀರಿಯಲು ರಿಲೀಸ್ ಮಾಡಿದ್ದು. ಅದೇ ಮೆಟೀರಿಯಲ್ದು ಇದನ್ನು ಟೈಪ್ಡ್ ಕಾಪಿ ಮಾಡಿಸಿದ್ದೀವಿ. ನನ್ನ ಹ್ಯಾಂಡ್ ರಿಟನ್ ಮೆಟೀರಿಯಲ್ನ ಲಾಸ್ಟ್ ಟೈಮ್ ಕೊಟ್ಟಿದ್ದೆ ಹುಡುಗರಿಗೆ. ಲಾಸ್ಟ್ ಟೈಮ್ ಕೊಟ್ಟಿದ್ದು ಹ್ಯಾಂಡ್ ರಿಟನ್ ಮೆಟೀರಿಯಲ್ನು ಅದೇ ಮೆಟೀರಿಯಲಿಂದನೇ ಕಂಪ್ಲೀಟಾಗಿ ಇನ್ನೂ ಏನೇನಾದ್ರು ಪಾಯಿಂಟ್ಸ್ ಏನೇನಾದ್ರು ಮಿಸ್ಸಿಂಗ್ ಇದ್ದರೆ ಎಲ್ಲ ಆ್ಯಡ್ ಮಾಡಿ, ಎಲ್ಲ ಪಾಯಿಂಟ್ಸ್ನು ಆ್ಯಡ್ ಮಾಡಿ ಟೈಪ್ಡ್ ಕಾಪಿ ಮಾಡಿಸಿದ್ದೀವಿ. Cooperative and banking ಅರ್ಥ ಆಗ್ತಾ ಇದೆಯಾ? ಇದೇ ಮೆಟೀರಿಯಲ್ನ ಓದಿ, ಇದೇ ಮೆಟೀರಿಯಲ್ನ ಓದಿ ಹುಡುಗರು Kodagu Kodagu D C C bank last time call ಆಗಿತ್ತಲ್ಲ, ಅರ್ಧಕ್ಕರ್ಧ ಹುಡುಗರು ನಮ್ಮ ಹುಡುಗರೇ ಸೆಲೆಕ್ಷನ್ ಆಗಿದ್ದಾರೆ. Mandya D C C bank call ಆಗಿತ್ತಲ್ಲ, ಲಾಸ್ಟ್ ಇಯರ್ notification ಬಗ್ಗೆ ಹೇಳ್ತಾ ಇದ್ದೀನಿ, ಅರ್ಧಕ್ಕರ್ಧ ನಮ್ಮ ಹುಡುಗರೇ ಸೆಲೆಕ್ಷನ್ ಆಗಿದ್ದಾರೆ. ಚಿಕ್ಕಮಂಗ್ಳೂರಲ್ಲಿ ತುಂಬ ಜನ ಇಂಟರ್ವ್ಯೂ ಕ್ವಾಲಿಫೈ ಆಗ್ತಾರೆ, ತುಂಬ ಜನ ಒಳ್ಳೆ ಸ್ಕೋರ್ ಆಗಿದೆ, ಒಳ್ಳೆ ಸ್ಕೋರ್ ಆಗಿದೆ. ಒನ್ ಟ್ವೆಂಟಿಯಿಂದ ಒನ್ ಫಿಫ್ಟಿ ಕ್ವಶನ್ಸು ನಮ್ಮ ಮೆಟೀರಿಯಲಿಂದನೇ ಬಂದಿದೆ. ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿದ್ದೀವಿ. ಒಂದು ಆಲ್ರೆಡಿ ಸಕ್ಸಸ್ ಆಗಿ ಹೊರಟೋಗಿದ್ದಾರೆ, ಒಳಗಡೆ ಎಕ್ಸಾಮಿನೇಷನಲ್ಲಿ ಸಕ್ಸಸ್ ಆಗಿ ಹೊರಟೋಗಿದ್ದಾರೆ. ಮತ್ತೆ ಇನ್ನು ಕ್ವಾಲಿಟಿ ಬಗ್ಗೆ ಯಾರು ದಯವಿಟ್ಟು ಮಾತಾಡಕ್ಕೆ ಹೋಗ್ಬೇಡಿ. ಹೈಲಿ ಕ್ವಾಲಿಟಿ ಇರುವಂಥ material, ಹೈಲಿ ಕ್ವಾಲಿಟಿ ಇರುವಂಥ material ಅರ್ಥ ಆಗ್ತಾ ಇದೆಯಲ್ಲ? ಒಂದು ಒಂದು ಕ್ಲಾರಿಫೈ ಆಯಿತು. ಇನ್ನು Kannada material ತುಂಬ ಜನ ಕೇಳ್ತಾ ಇದ್ದೀರಾ, ಬೇರೆ ಪಬ್ಲಿಷರ್ ಜೊತೆ ಮಾತಾಡ್ತಾ ಇದ್ದೀವಿ. Kannada material ಬುಕ್ ಪ್ರಿಂಟಿಂಗ್ ಹೋಗ್ತಾ ಇದೆ, ಬುಕ್ಕೇ ಬುಕ್ಕೇ ಸಿಗುತ್ತೆ, ಅವೈಲಬಲ್ ಇರುತ್ತೆ. ಯಾವ ಪಬ್ಲಿಷರು ಎಲ್ಲಿ ಏನು ಅಂತ ನಾನು ಶಾರ್ಟ್ಲಿ ಅನೌನ್ಸ್ ಮಾಡ್ತೀನಿ. ಸೊ ನೀವು ಅಂಗಡಿಗಳಲ್ಲೇ ಬುಕ್ಕಲ್ಲೇ ತಗೊಂಡು ಓದ್ಕೋಬೋದು, ನಮ್ಮ ಹತ್ರ ಕೇಳೋ ಅಗತ್ಯನೇ ಇಲ್ಲ. ನಮ್ಮದೇ ನಾನೇ ಬರ್ದಿರೋ ಅಥವಾ ಬರ್ದಿರ್ತಕ್ಕಂಥದ್ದು ಬುಕ್ನ ಯಾರೊಬ್ರು ಪಬ್ಲಿಷರ್ ಫೈನಲೈಸೇಷನ್ ಎಂಡಿಂಗ್ ಸ್ಟೇಜಲ್ಲಿದೆ, ಎಂಡಿಂಗ್ ಸ್ಟೇಜಲ್ಲಿದೆ. ಅದು ಫೈನಲ್ ಆಯಿತು ಅಂದ ತಕ್ಷಣನೇ ಅನೌನ್ಸ್ ಮಾಡ್ತೀನಿ. ಬುಕ್ ಪ್ರಿಂಟ್ ಆಗಿ ನಿಮ್ಮ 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 ಎಲ್ಲೆಲ್ಲಿ ಯಾವ್ಯಾವ ಏರಿಯಾದಲ್ಲಿದ್ರೋ ಆ ಏರಿಯಾಗೆ ಬುಕ್ಸ್ ಬರುತ್ತೆ. ಕನ್ನಡ ಅದ್ಭುತವಾಗಿದೆ ಮೆಟೀರಿಯಲು, ತಗೊಂಡು ಓದಿ, ಕ್ವಾಲಿಟಿ ನಿಮಗೆ ಗೊತ್ತಾಗುತ್ತೆ, ನಿಮಗೆ ಗೊತ್ತಾಗುತ್ತೆ ಯಾವ ಮಟ್ಟದ ಕ್ವಾಲಿಟಿ ಇದೆ ಅಂತ. ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಯಾವ ರೇಂಜ್ ಕ್ವಾಲಿಟಿ ಇದೆ ಅಂತ ನಿಮಗೆ ಅರ್ಥ ಆಗುತ್ತೆ. So material P D F material send ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಪಿ ಡಿ ಎಫ್ material ಯಾತಕ್ಕೆ ಸೆಂಡ್ ಮಾಡ್ತಾ ಇಲ್ಲ ಅಂದರೆ, last time all over Karnataka ನೀವು ನೀವೇ ಶೇರ್ ಮಾಡ್ಕೊಂಡಿದ್ರಿ, ಮನಸ್ಸಿಗೆ ಬಂದಂಗೆ ಎಂಟೈರ್ ಕರ್ನಾಟಕ ಶೇರ್ ಆಗಿತ್ತು. ಎಂಟೈರ್ ಕರ್ನಾಟಕ, ಒಂದು ಒಂದೊಂದು ಡಿಸ್ಟಿಕ್ಕಿಂದಲ್ಲ, ಎಂಟೈರ್ ಕರ್ನಾಟಕ ಶೇರ್ ಆಗಿತ್ತು. Kodagu, Chikmagalur, Mandya D C C bank exam ಬರೀಬೇಕಾದ್ರೆ all over Karnataka ನಮ್ಮ ಮೆಟೀರಿಯಲ್ನ ಶೇರ್ ಮಾಡಲಾಗಿತ್ತು, ನಿಮ್ಮ ಫೋನ್ ಮುಖಾಂತರ ಶೇರ್ ಆಗಿತ್ತು. ಸೊ ಅದಕ್ಕೋಸ್ಕರನೇ ಅದನ್ನು ಅವಾಯ್ಡ್ ಮಾಡಬೇಕು ಅನ್ನೋ ಕಾರಣದಿಂದನೇ ಮನೆಗೆ ಪ್ರಿಂಟೆಡ್ ಮೆಟೀರಿಯಲ್ನ ಕಳಿಸ್ಕೊಡೋ ವ್ಯವಸ್ಥೆ ಮಾಡಿರೋದು. ಎಲ್ಲ ಕ್ಲಾರಿಫೈ ಆಗಿದೆ ಅಂತ ಅನ್ಕೊತೀನಿ. ಅದಕ್ಕೋಸ್ಕರನೇ ಟೈಪ್ ಮಾಡಿಸಿ ಅದನ್ನು ಪ್ರಿಂಟ್ ಮಾಡಿಸಿ ಪ್ರಿಂಟೆಡ್ ಮೆಟೀರಿಯಲ್ನ ಮನೆಗೆ ಕಳಿಸ್ತಾ ಇರೋದು ಇದೇ ಉದ್ದೇಶಕ್ಕೋಸ್ಕರ. ಮೆಟೀರಿಯಲು ಹೈಲಿ ಕ್ವಾಲಿಟಿ ಇರ್ತಕ್ಕಂಥ material, highly quality, already success ಆಗಿ ಹೊರಟೋಗಿದ್ದಾರೆ. ಎಕ್ಸಾಮ್ ಬರೆದು ಒನ್ ಟ್ವೆಂಟಿಯಿಂದ ಒನ್ ಫಿಫ್ಟಿ ಕ್ವಶನ್ಸ್ ಬಂದಿದ್ದಾವೆ. ಇದೇ ಮೆಟೀರಿಯಲ್ ಓದಿ, ಎಲ್ಲ ಕ್ಲಾರಿಫೈ ಆಗಿದೆ ಅಂತ ಅನ್ಕೊತೀನಿ. ಪಿ ಡಿ ಎಫ್ ಮೆಟೀರಿಯಲ್ಲು ಮನೆಗೆ ಕಳಿಸ್ಕೊಡ್ತೀವಿ, ಪ್ರಿಂಟ್ ಮಾ ಪ್ರಿಂಟೆಡ್ ಮೆಟೀರಿಯಲ್ನ ಮನೆಗೆ ಸೆಂಡ್ ಮಾಡ್ತೀವಿ, ಮನೆ ಅಡ್ರೆಸ್ ಕೊಟ್ಟರೆ.
ಎಲ್ಲ ಇಷ್ಟನ್ನ ಹೇಳ್ಬೇಕಾಯಿತು, ಹೇಳಿದ್ದೀನಿ. ಯಾರ್ಯಾರಿಗೆ ಅವಶ್ಯಕತೆ ಇದೆ ಯಾರ್ಯಾರಿಗೆ ಅವಶ್ಯಕತೆ ಇದೆ ಅವ್ರು ಮಾತ್ರ ಮೆಸೇಜ್ ಮಾಡಿರಿ. ಇಲ್ಲದೇ ಇರೋರು ನೀವೇ ಕೂತ್ಕೊಂಡು ನೀವೇ ಪ್ರಿಪೇರ್ ಮಾಡಿಕೊಂಡು ಓದ್ಕೊಳ್ರಿ ಆರಾಮ್ಸೆ. ಪ್ರಿಪೇರ್ ಮಾಡೋದನ್ನೂ ಹೇಳಿದ್ದೀನಿ ಹೆಂಗೆ ಮಾಡ್ಬೋದು ಅಂತ, ಅದನ್ನು ನೀವೇ ಮಾಡ್ಕೊಳ್ಳಿ. ನಮ್ಮ material ready material, highly quality ಇರ್ತಕ್ಕಂಥ ಮೆಟೀರಿಯಲು ಅವಶ್ಯಕತೆ ಇದ್ದರೆ ತಗೊಂಡು ಯೂಸ್ ಮಾಡ್ಕೊಳ್ಳಿ. ಒಳ್ಳೇದಾಗಲಿ. ಈ ನಿನ್ನೆ ವಿಡಿಯೋ ಇದು ಫುಲ್ ನೋಡಿದ್ದೀರ ಅನ್ಕೊಂತೀನಿ. ವಿಡಿಯೋನ ಕ್ಲಾರಿಫೈ ಆಗಿದೆ. ಪದೇ ಪದೇ ಕಾಲ್ಸು, ಮೆಸೇಜಸ್ಸು ಅನ್ವಾಂಟೆಡ್ ದಯವಿಟ್ಟು ಮಾಡಬೇಡಿ. ಫುಲ್ ಬ್ಯುಸಿ ಇರ್ತೀವಿ. ನಿಮ್ಗೆ ಏನು ಅವಶ್ಯಕತೆ ಇದೆ, ಮೆಟೀರಿಯಲ್ ಬೇಕಿದ್ರೆ ತಗೊಳ್ಳಿ, ಇಲ್ಲಾಂದರೆ ನೀವೇ ಓದ್ಕೊಳ್ಳಿ. ಕ್ಲಿಯರ್? ಹೈಲಿ ಕ್ವಾಲಿಟಿ ಇರ್ತಕ್ಕಂಥ ಮೆಟೀರಿಯಲ್ನ ಯೂಸ್ ಮಾಡ್ಕೊಳ್ಳಿ ಬೇಕಿದ್ರೆ. ಒಳ್ಳೇದಾಗಲಿ.